ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಬಂದು ಭೇಟಿಯಾಗಿದ್ವಿ. ಜೊತೆಗೆಲ್ಲ ಬಂದು ಸಮುದಾಯ ಭವನಕ್ಕೆಲ್ಲ ಕೂಡಿ ಕೊಟ್ಟ ದುಡ್ಡು ಕೊಟ್ಟ ಆಯ್ತು ಬಿಡು, ಸರ್ಕಾರದಿಂದ ಏನು ಕೊಡೋದು ಪ್ರಥಮ ಭದ್ರತೆ ಹೇಳಿದ್ದೀನಿ. ಜಿಲ್ಲಾಧಿಕಾರಿಗಳು, CEO ಎಲ್ಲ ಇದ್ದಾರೆ, ಹೇಳಿದ್ದಾರೆ. MLA ಅವರು ಹೇಳಿದ್ದಾರೆ, ಮೀಟಿಂಗ್ ಮಾಡಿ ಹೇಳಿದ್ದೆಲ್ಲ ಹೇಳಿದ್ದಾರೆ MLA. ಇದು ಏನೂ ನಡೀದಿಲ್ಲ, ಒಂದು ಜೀವನ ಸುಧಾರಣೆ ಆಗಬೇಕು, ಅವ್ರಿಗೆ ಉತ್ತಮವಾದಂಥ ಜೀವನ ಕಟ್ಟಿಸೋದಕ್ಕೆ ಸರ್ಕಾರದ ಯೋಜನೆಗಳನ್ನು ಕಲ್ಪಿಸಬೇಕು ಅನ್ನೋದು ನಮ್ಮ ಹೋರಾಟಗಾರರದ್ದು, ನಮ್ಮ ಯುವಕರದ್ದು, ನಮ್ಮ ಮುಖಂಡರುಗಳದ್ದು, ನಮ್ಮದು, ನಮ್ಮ ಸರ್ಕಾರದ ಉದ್ದೇಶ. ಆದರೆ ದುರದೃಷ್ಟ, ಎರಡು ಜೀವ ಕಳ್ಕೊಂಡು ಇನ್ನೊಂದು ಜೀವ ಇದ್ದು ಸತ್ತಂಗಿದೆ. ಇದು ಅನಿರೀಕ್ಷಿತವಾದಂಥ ಘಟನೆಗಳು. ಎರಡು ಸಂದರ್ಭದಲ್ಲೂ ಒಂದು ನಾನು ಮುಖ್ಯಮಂತ್ರಿಗಳನ್ನೇ ಭೇಟಿಯಾಗಿದ್ವಿ, ಇನ್ನೊಂದು ಸರಿ ನಾನು ನಮ್ಮ ರೈತ ಸಂಘದವರು, ದಲಿತ ಸಂಘದ ಮುಖಂಡಗಳೆಲ್ಲ ಹಾಸ್ಪಿಟ್ಲಲ್ಲಿ ಮೊನ್ನೆ ವಿಸಿಟ್ ಮಾಡಿದ್ದೆ. ರಾತ್ರಿ ನಮ್ಮ ಅನಿಲ್ ಅವರು, ನರಸಿಂಹ, ಸಿದ್ದರಾಜು, ಪ್ರಕಾಶ್ ಅವರೆಲ್ಲ.
ಕಾಡಿನಲ್ಲಿರ್ತಕ್ಕಂಥ ಗ್ರಾಮದವರು ವ್ಯವಸಾಯ ಮಾಡೋಕ್ಕೆ ಆಗ್ತಾ ಇದೆ. ನಾವಿಲ್ಲಿ ಯಾರ ಮೇಲೂ ದ್ವೇಷ ಮಾಡ್ತಾ ಇಲ್ಲ. ಬಟ್ ನಮಗೆ ಬದುಕೋಕ್ಕೂ ಒಂದು ಸರ್ಕಾರ ಮತ್ತು ಅಧಿಕಾರಿಗಳಿಂದ ಒಂದು ಭರವಸೆ ಬೇಕು. ನನ್ನ ಪ್ರಕಾರ ಏನೇನು ಹೇಳಿದ್ದಾರೆ ನಾನು ಮತ್ತೆ ರಿಪೀಟ್ ಮಾಡಲ್ಲ. ಇದಕ್ಕೊಂದು ತಜ್ಞರ ಸಮಿತಿಯನ್ನು ನೇಮಕ ಮಾಡಿ ಫಾರೆಸ್ಟು ಮತ್ತು ರೈತರು ಮತ್ತು ಇದರಲ್ಲಿ ಮಾಡಿ ಇದಕ್ಕೆ ಏನು ಒಂದು ಪರಿಹಾರವನ್ನು ಕಂಡ್ಕೊಳ್ಳೋ ಶಾಶ್ವತವಾಗಿ ಅನ್ನೋದನ್ನ ನಾಳೆ ಸಭೆಯಲ್ಲಿ ತೀರ್ಮಾನ ಮಾಡೋದು ಸೂಕ್ತ. ಮತ್ತೆ ಪರಿಹಾರನೂ ಕೂಡ ನಮ್ಮ ಇವರು ಹೇಳಂಗೆ ಕೊಡ್ತಕ್ಕಂಥದ್ದು ಕಡಿಮೆ ಇದೆ, ಅದು ಜಾಸ್ತಿ ಮಾಡಬೇಕು ಅನ್ನೋ ಕೂಡ ಒಂದು ಒತ್ತಾಯ ಇದೆ. ಇದ್ರ ಬಗ್ಗೆ ಸರ್ಕಾರ ಮತ್ತು ಅಧಿಕಾರಿಗಳು ನಾಳೆ ಒಂದು ತೀರ್ಮಾನ ತಗೊಳ್ಳಿ ಅಂತ ಸಭೆ.
ಇದನ್ನ ಡಿಸ್ಟ್ರಿಬ್ಯೂಷನ್ ಮಾಡಬೇಕು ಅಂತ ಹೇಳಿದ್ದೀನಿ. 2 ದಿನ ಯಾರು ಕೂಡ ಅಲ್ಲಿ ಆ ಅಂಚಿನ ಭಾಗದಲ್ಲಿ ಹೋಗ್ಬಾರ್ದು ಅಂತ ಕೂಡ ತಾವು ಮನವಿಯನ್ನು ನಾನು ಮಾಡಿದ್ದೀನಿ. ಎರಡು ಮಾಡಬೇಕು.
ಸರ್ಕಾರ ನಿಗದಿಪಡಿಸಿದೆಯಾ ಪರಿಹಾರ ಕೊಟ್ಟಿದೆ. ಇದು ಹೇಳ್ದಂಗೆ ಈಗಾಗಲೇ ಈ ಭಾಗದಲ್ಲಿ 3 ಜನರದ್ದು ಅಟ್ಯಾಕ್ ಆಯಿತು. ಒಬ್ರು ಬದುಕಿದ್ರು ಪಾಪ, ಇನ್ನು ಅವ್ರು ಯಾವುದೇ ಇದಕ್ಕೆ ಮುಂದುವರೆದು ಬೇರೆ ಇದಾಗ ಅಂತ ಇದಿಲ್ಲದೆ ಹೋದ್ರಿಂದ ಇದು ಪದೇ ಪದೇ ಅರಣ್ಯ ಅಂಚಿನ ಗ್ರಾಮದಲ್ಲಿ ಇವು ನಡೀತಾನೆ ಇದೆ.
ಡಿಸೇಬಲ್ಡ್.
ಮತ್ತು ಇದಕ್ಕೆ ಮೂಲ ಕಾರಣ ನಾನೆಲ್ಲ ಕುಂತು ಚರ್ಚೆ ಮಾಡ್ದಂಗೆ ಅಕ್ರಮವಾದ ರೆಸಾರ್ಟ್ಗಳು ಕಾಡೊಳಗಡೆ ಇರೋ ಅಂಥದ್ದು. ಆ ರೆಸಾರ್ಟ್ಗಳಿಂದ ಅಲ್ಲಿರೋಂಥ ಪ್ರಾಣಿಗಳಿಗೆ ಡಿಸ್ಟರ್ಬೆನ್ಸ್ ಜಾಸ್ತಿಯಾಗಿ ಆ ಪ್ರಾಣಿಗಳು ಹೊರಗಡೆ ಬರೋ ಅಂಥದ್ದು. ಮತ್ತು ಇನ್ನೊಂದೇನಾಗಿದೆ ಅಂತಂದರೆ ಅಲ್ಲಿ ಆ ಪ್ರಾಣಿಗಳಿಗೆ ಸರಿಯಾದ ಆಹಾರಗಳು ಸಿಗ್ತಾ ಇಲ್ಲ. ಹಾಗಾಗಿ ಅವು ಆಹಾರನ ಹುಡುಕೊಂಡು ಬರ್ತಾ ಇಲ್ಲ. ಇಲ್ಲಿ ಯಥೇಚ್ಛವಾಗಿ ಹಂದಿಗಳು ಜಾಸ್ತಿ ಇದೆ. ಅವು ಫೇವ್ರೆಟ್ ಫುಡ್ಡು ಅವಕ್ಕೆ, ಹುಲಿ ಚಿರತೆಗಳಿಗೆ ಹಂದಿ ಫೇವ್ರೆಟ್ ಫುಡ್. ಹಾಗಾಗಿ ಅವು ಯಾವಾಗ ಈ ನೀರಾವರಿ ಭೂಮಿಗಳು ಜಾಸ್ತಿ ಆದೋ ಆ ನೀರಾವರಿ ಭೂಮಿಗಳಲ್ಲಿ ಹಂದಿಗಳು ಬರೋದ್ರಿಂದ ಚಿರತೆ ಹುಲಿಗಳು ಈ ಕಾಡಂಚಿನ ಪ್ರದೇಶದಲ್ಲಿ ಜಾಸ್ತಿ ಆಗಿದೆ. ಹೆಚ್ಚು ಕಡಿಮೆ ಕಾಡಂಚೇನು ಈ ಟೌನು ಯಶಿಕೋಟೆ ಟೌನ್ಲು ಹುಲಿ ಬಂದು ಹೋಗಿರೋ ಅಂಥ ಸಂದರ್ಭಗಳು. ಇಲ್ಲಿ ಮೇಯ್ನಾಗಿ ಅಂತಂದರೆ ಅಕ್ರಮವಾಗಿ ರೆಸಾರ್ಟ್ಗಳು ಸ್ಥಾಪನೆ, ಅಲ್ಲಿ ಪ್ರಾಣಿಗಳ ಡಿಸ್ಟರ್ಬೆನ್ಸ್ ಜಾಸ್ತಿ ಆಗ್ತಾ ಇದೆ. ಹಾಗಾಗಿ ಆ ಪ್ರಾಣಿಗಳು ಊರುಗಳ ಒಳಗಡೆ ಬರೋ ಹಂಗಾಯ್ತು. ಅದರಿಂದ ಅವನ್ನ ಕಡಿಮೆ ಮಾಡಿದ್ರೆ ಕಾಡೊಳಗಡೆ ಇಂಥ ಡಿಸ್ಟರ್ಬೆನ್ಸು ಪ್ರಾಣಿಗಳಿಗೆ ಆಗಬಾರ್ದ ರೀತಿಯಲ್ಲಿ ಅದನ್ನು ಕಂಟ್ರೋಲ್ ಮಾಡಿದ್ರೆ ಪ್ರಾಣಿಗಳು ಅಲ್ಲೇ ಇರ್ತವೆ. ಅಲ್ಲೇನು ಸಿಗಬೇಕು ಅವಕ್ಕೆ ಆಹಾರ, ನೀರು, ಇನ್ನಿತರೆ ಆ ಪ್ರಾಣಿಗಳಿಗೇನು ಅವಶ್ಯಕತೆ ಇದೆ ಅಂಥದ್ದನ್ನು ಆ ಫಾರೆಸ್ಟ್ ಒಳಗಡೆನೆ ಇದು ಮಾಡೋದ್ರಿಂದ ಅವು ಈ ಕಡೆ ಬರೋದನ್ನ ತಪ್ಪಿಸ್ತವೆ. ಮತ್ತು ಈಗ ಆಗಿರೋದು ಇದು ಎಲ್ಲರಿಗೂ ಒಂಥರ ಇದಾದ ದುಃಖ ಸಂಗತಿನೇ. ಯಾವ ಕುಟುಂಬ ಅಂತೂ ತೀರಾ ಅಸಹಾಯಕ ಪರಿಸ್ಥಿತಿಲಿರೋ ಅಂಥ ಕುಟುಂಬ.
ಮಾತಾಡಿದ್ರೆ ಬೈತಾರೆ ಇಲ್ಲಿ.
ನನಗೆ ಗೊತ್ತಾದಂಗೆ ಒಂದು
1100 ರೂಪಾಯಿ ಹತ್ತಿ ಬೀಜಕ್ಕೆ.
ಏ ಇರೋ, ಈಗ ಮಾತಾಡ್ಬೇಡ, ಅಲ್ಲಿ
ಉದ್ಯೋಗನೂ ಕೊಡ್ತೀವಿ
ಹಾಂ
ಮಾತಾಡ್ಬೇಡ.
ಅಂತ ಹೇಳಿ.
ಹಾಂ, ಹತ್ತಿ ಬೀಜಕ್ಕೆ 1100 ರೂಪಾಯಿ. ಹಂದಿ ಬೈತಾರಲ್ಲ.
ಏನು
ಹಾಂ,
ಇಲ್ಲಿ
ಮಾತಾಡಲಿ, ಕಾಡಲ್ಲಿ ಪ್ರತಿ ಒಂದು ಎಲ್ಲಾದರೂ ದೌರ್ಜನ್ಯ ಆಗಿ ಅಲ್ಲಿ ಕೊಲೆ
ಮತ್ತೆ ನಮ್ಮದು ಎಲೆ ಬಿಡಿ.
ಕೂತ್ಕೋ, ಅಲ್ಲಿ ಮಾತಾಡೋಕೆ ನೀನು ಮಾತಾಡೆ.
ಆದಾಗ ಅವರ ಕುಟುಂಬಗಳಿಗೆ ಉದ್ಯೋಗ ಕೊಡ್ತೀವಿ, ಇಷ್ಟು ಪರಿಹಾರ
ಹಾಂ, 1100 ರೂಪಾಯಿ.
ಏನು ಬೇರೆ ಮಾತಾಡೋಕೆ?
ಕೊಡ್ತೀವಿ ಅಂತ ಹೇಳಿ ಅವು ಹಾಗೆ ಉಳಿದು ಬಿಟ್ಟಿವೆ ಇದುವರೆಗೂ.
ಇದಾಗಿದೆ. ಇದು ಆ ರೀತಿ ಆಗಬಾರ್ದು.
ಒಂದು ಜೊತೆ ಇದೆ 1100 ರೂಪಾಯಿ.
ಜನ ಪ್ರಾಣ ಕಳ್ಕೊಂಡಂಗೆ ಆಗಿದೆ. ಆ ಕುಟುಂಬಗಳಿಗೆ ನೀವು ಸರ್ಕಾರ ಇದೆ ಅನ್ನೋ ಭರವಸೆ ಆ ಜನಗಳಿಗೆ ಬರಬೇಕು. ಜನಗಳ ಮನಸ್ಸಲ್ಲಿ ನಮಗೆ ಒಂದು ವ್ಯವಸ್ಥೆ ಇದೆ ಅಂತನ್ನೋದು ಅವ್ರಿಗೆ ಒಂದು ಭರವಸೆ ಬರಬೇಕು. ಆ ರೀತಿಯಲ್ಲಿ ಆಲೋಚನೆ ಮಾಡಬೇಕು. ಮತ್ತು ಈಗ ಹೇಳ್ದಾಗೇನೆ ನಾವೇನು ಹುಲಿಗಳಿಗೆ ಆನೆಗಳಿಗೆ ಹಗ್ಗ ಕಟ್ಟಾಕಕ್ಕಾಗಲ್ಲ ಕಾಡಲ್ಲಿ. ಬಟ್ ಇವನ್ನ ಕಡಿಮೆ ಮಾಡಿದ್ರೆ, ಅಲ್ಲಿ ಆ ಪ್ರಾಣಿಗಳಿಗೆ ಆಗ್ತಾ ಇರೋಂಥ ಡಿಸ್ಟರ್ಬೆನ್ಸನ್ನು ಕಡಿಮೆ ಮಾಡಿದ್ರೆ ಅವು ಅಲ್ಲುಳಿಯೋಕ್ಕೆ ಪ್ರಯತ್ನ ಆಗ್ತಾ ಇರೋದು. ಅಲ್ಲಿ ಡಿಸ್ಟರ್ಬೆನ್ಸ್ ಆದ್ರಿಂದನೇ ಅವು ಊರೊಳಗಡೆ ಬರ್ತಾ ಇರೋದು, ಇವು ಪದೇ ಪದೇ ಆಗ್ತಾ ಇರೋವು. ಒಂದು ರೀತಿ ಸಮಾಜಕ್ಕೂ ಒಂದು ಕೆಟ್ಟ ಸಂದೇಶ, ಸರ್ಕಾರಕ್ಕೂ ಒಂಥರ ಮುಜುಗರದ ಸಂದೇಶ ಇದೆ. ದಯವಿಟ್ಟು ಈಗ ತಾವು ಸರ್ಕಾರದ ಪ್ರತಿನಿಧಿಗಳಾಗಿ ಉಸ್ತುವಾರಿ ಸಚಿವರು, ಶಾಸಕರು ಇಬ್ಬರು ಇದ್ದೀರಿ. ಅಧಿಕಾರಿ ವರ್ಗದಲ್ಲಿ ನಮ್ಮ DC ಅವರಿದ್ದಾರೆ, ಇನ್ನು ಫಾರೆಸ್ಟ್ ಇಲಾಖೆಯಲ್ಲೂ ಉನ್ನತ ಅಧಿಕಾರಿಗಳು ಇಲ್ಲಿ ಬಂದಿದ್ದಾರೆ. ಒಂದು ಇದರಲ್ಲಿ ಮುಂಚೂಣಿಲಿ ಆಗಬೇಕು. ಅದು ನಾಳೆ ಎಡೆಯಲ್ದಲ್ಲಿ ಸಭೆ ಅಂತಂತ ಸಿಟ್ಟಾಗೋಯ್ತು ಎಡೆಯಲ್ದ, ಬೆಳಿಗ್ಗೆ 7ಕ್ಕೂ ಎಡೆಯಲ್ಲ ಅಂತ.
ನೂರಾರು ಜನ ಅಧಿಕಾರಿಗಳು ಕುಂಬಿಗೆಯಲ್ಲಿದ್ದಾರೆ. ಏನಾದ್ರು ಹೆಚ್ಚು ಕಡಿಮೆಗೆ ನಡೀತಲೇ ಇದ್ದಾಗ ಅವರು ನಾವೇ ಕಾರಣ ಇದೇ ಕಾರಣ ಅಂತ ಇನ್ನೊಂದು ಅನಾಹುತ ಆಗಬಾರ್ದು ಅಂತ ಹೇಳಿ ಇಡೀ ಫಾರೆಸ್ಟಿನ ಕಾಡಂಚಿನ ವಾಸ ಮಾಡೋ ಜನರು ಸಮಸ್ಯೆಗಳು, ಈ ಒಂದು ಮಾನವ ಮತ್ತು ಪ್ರಾಣಿಗಳ ಸಂಘರ್ಷ, ಕಂದಾಯ ಮತ್ತು ಅರಣ್ಯ ಇಲಾಖೆಗಳ ನಡುವೆ ಇರ್ತಕ್ಕಂಥ ವ್ಯತ್ಯಾಸಗಳು ಮತ್ತು ಕಂದಾಯ ಮತ್ತು ವಿದ್ಯುತ್ ಶಕ್ತಿ ಇಲಾಖೆಯ ಸಮಸ್ಯೆಗಳು, ರೈತರು ಮತ್ತು ಫಾರೆಸ್ಟಿನ ಸಮಸ್ಯೆಗಳನ್ನು ಕೂತು ಕೂಲಂಕುಷವಾಗಿ ಚರ್ಚೆ ಮಾಡೋಣ ಅಂತೇಳಿ ನಾನು ಹೇಳಿದ್ದೀನಿ. ಅದರ ಜೊತೆಗೆ ಈ ಘಟನೆಗಳು ನಡೆಯೋದಕ್ಕೆ ಅನೇಕ ಸಲಹೆಗಳು ವೈಜ್ಞಾನಿಕವಾಗಿ ನಮ್ಮ ಬೆಟ್ಟಯ್ಯಕೋಟೆಯವರು, ಬಸವರಾಜ್ ಅವರು, ನಮ್ಮ ಬಡಗಲಪುರ ನಾಗೇಂದ್ರು ಎಲ್ಲ ಪ್ರೋಗ್ರೆಸಿವ್ ಥಿಂಕರ್ಸ್. ಸುಮ್ಮನೆ ರಾಜಕೀಯ ಮಾಡಬೇಕು, ಏನಾರು ಯಾರ ಮೇಲೆ ಹೇಳ್ಬೇಕು, ಈ ಥರ ನನಗೆ ಗೊತ್ತಿರುವ 40 ವರ್ಷ ಆ ಥರ ಎಲ್ಲ ಮಾತಾಡೋರು. ಅದರಿಂದ ನಾನು ಅವ್ರ ಬಗ್ಗೆ ಗೌರವ ಇಟ್ಟಿದ್ದೀನಿ ಮತ್ತು ಅವ್ರ ಮಾತಿಗೆ ಮಾನ್ಯತೆ ಕೊಡ್ತಾ ಇರ್ತೀನಿ. ಯಾಕಂದರೆ ನಮ್ಮಷ್ಟೇ ಕಾಳಜಿ ಇದೆ ಅಥವಾ ನಮಗೆ ಸ್ವಲ್ಪ ಜಾಸ್ತಿನೂ ಕಾಳಜಿ ಇದೆ. ಯಾಕಂದ್ರೆ ನಾವು ರಾಜಕೀಯ ಇರೋದ್ರಿಂದ ಅವ್ರು ರಾಜಕೀಯ ಹೊರತುಪಡಿಸು ಹೇಳ್ತಾರೆ, ನಾನು ರಾಜಕೀಯದಿಂದ ಹೊರತುಪಡಿಸಿ ಮಾತಾಡೋದಿಲ್ಲ, ಆ ಲೈನಲ್ಲಿ ನಾವೆಲ್ಲ ಇದ್ದೇ ಇದ್ದೀವಿ. ಹೀಗಾಗಿ ಇವತ್ತು ಏನು ಘಟನೆ ಆಯಿತು, ಘಟನೆಗೆ ಕೆಲವು ಕಾರಣಗಳನ್ನು ಹೇಳಿದ್ರಿ, ಅವೆಲ್ಲ ವಿಷಯಗಳನ್ನು ನಾಳೆ ಚರ್ಚೆ ಮಾಡೋಣ. ರೆಸಾರ್ಟು ಕಾನೂನುಬದ್ಧವಾಗಿದ್ದವು, ಕಾನೂನು ಬಾಹಿರವಾಗಿದ್ದಾವೆ, ಮೈನಿಂಗ್ ನಡೀತದೆ ಅಂತ ಹೇಳಿದ್ದಾರೆ, ಸಫಾರಿ ಆಗ್ತದೆ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ದಾರೆ, ಮತ್ತು ಅಧಿಕಾರಿಗಳ ನಿರ್ಲಕ್ಷ್ಯನೂ ಕಾರಣ ಅಂತ ಹೇಳಿದ್ದಾರೆ. ರೈತರು ಜನರು ಕೂಡ ಕೆಲವು ಸಮಯ ಭೂಮಿಗೆ ಹೋದಾಗ ಆನೆಗಳ ಜೊತೆಗೆ ಅವರು ಉತ್ಸಾಹದಿಂದ ಅವರು ಬಂದು ಕೂಗಾಡ್ಕೊಂಡು ಗಲಾಟೆ ಮಾಡಿ ಅಲ್ಲಿ ಇಲ್ಲಿ ಪೊದೆಯಲ್ಲಿರೋ ಪ್ರಾಣಿಗಳು ಅವು ಜಾಗೃತವಾಗಿ ಅವು ಬಂದು ಎಲ್ಲೆಲ್ಲೂ ನುಗ್ಗಿ ಅದು ಸಾಧ್ಯತೆ ಇರ್ಬೋದು. ಎಲ್ಲ ಸಾಧಕ ಬಾಧಕಗಳನ್ನು ಡೀಟೈಲಾಗಿ ನಾಳೆ ಚರ್ಚೆ ಮಾಡೋಣ. ಈಗ ಏನು ನಮ್ಮ ನಿಂಗಯ್ಯ ಅಲ್ಲ, ಒಬ್ಬ ಅವನು ನನಗೆ ಭೇಟಿ ಮಾಡಿದರು, ಈ ಊರಿಗೆ ಭವನ ಕೊಡಬೇಕು ಅಂತೇಳಿ. ನಾನೊಂದು 10 ಲಕ್ಷ ರೂಪಾಯಿ ಮಂಜೂರು ಮಾಡಿದೆ. ನಮ್ಮ ಪ್ರಕಾಶ್ ಆದ್ನೂರು ಪ್ರಕಾಶ್ ಇದ್ದಾನಲ್ಲ, ಇವನೇ ಬಂದು ನನಗೆ ಹೇಳಿದ್ದ ಲಾಸ್ಟ್ ಟೈಮು, ನಾನು PW ಮಿನಿಸ್ಟ್ರಿಗೆ ಹೇಳಿದೆ, ನಮ್ಮ ಊರ್ದು ಹುಲಿ ಬಂದ್ಬಿಡ್ತಾ, ಅಲ್ಲಿ ನೀರು ತೋರಿ ಕುಡಿ, ಅದು ಕುದುರೆ ಉಂಡಿಗೆ ಹಳ್ಳನ ಸರ್, ಯಾವುದು ನಿಮ್ಮೂರ ಹತ್ರ ಕಾಲದಲ್ಲಿ ಸರ್ ಇಲ್ಲೇ ಬಂದು ನೀರು ಕುಡಿತು ನೋಡಿದ್ದೀನಿ ಅಂತ. ನಾನು ಸುಮ್ಮನೆ ನನಗೆ ಗೊತ್ತೇ, ಹುಲಿ ನೋಡಿದ್ದೆ ನೀನು, ನೀರು ಕುಡಿ, ಹ್ಞೂ ಸರ್ ನೋಡ್ತಿದ್ದೆ ಅಂತ. ನೋಡಿ ಸರ್ ಕಲ್ಲು ಬಂಡೆ ತೋರಿಸಿ ಇವನೇ ಕಾರಣ ಇದಕ್ಕೆಲ್ಲ ಇದು ಆಸ್ಫಾಲ್ಟ್ ಕೊಟ್ಟು ಇದು ಕೊಡೋದು. ಅದ್ರ ಜೊತೆಗೆ ಬೇಗು ಇದೆಯಲ್ಲ ನಮ್ಮ ಅಣ್ಣಕಲ್ಲೂರು ಇಲ್ಲಿ ಎಡೆಯಾದ್ರಿಂದ ಇಲ್ಲಿ ಹೋಗೋಕ್ಕೆ ಆಗಲ್ಲ, ಇಲ್ಲಿ ಹೋಗೋಕ್ಕೆ ಆಗಲ್ಲ ಅಂತ ಹೇಳ್ತಿದ್ರು.
Yeshwanthpur, Yeshwanthpur. S.
ಸಾಯಂಕಾಲ ಆದಮೇಲೆ ಹಳ್ಳ ಗುಂಡಿ ಪ್ರಾಣಿಗಳು ಬರ್ತದೆ. ಸೊ ಆ ರಸ್ತೆ ಒಂದು ಮಂಡಿ ಉದ್ದ ಇತ್ತು ಹಳ್ಳ, ಆ ರಸ್ತೆ ಎಲ್ಲ ಮಾಡಿಸ್ಕೊಟ್ಮೇಲೆ 4-5 ಗಂಟೆ ಆದಮೇಲೆ ಹುಲಿ ತಿರುಗಾಡ್ತೇವೆ ಅಂತ ನನಗೆ ಅಷ್ಟು ಸೀರಿಯಸ್ ಗೊತ್ತಿರಲಿಲ್ಲ. ಹುಲಿ ಆರಾಮಾಗಿ ತಿರುಗಾಡ್ತಿದ್ವಿ ರಸ್ತೆನಲ್ಲಿ ಅಂತೇಳಿ. ಸೊ ಈ ಅಂಚಿನ ಜನ ಎಲ್ಲ ಧೈರ್ಯನೂ ಇದೆ, ಈ ಥರ ಘಟನೆಗಳಾದರೆ ಭಯನೂ ಇದೆ. ಈಗ ನಾವು ಎಚ್ಚರಿಕೆಯಿಂದ ಇರಬೇಕು. ಅರಣ್ಯ ಇಲಾಖೆಯವರು ಅತೀವ ಎಚ್ಚರಿಕೆಯನ್ನು ವಹಿಸಬೇಕು. ಯಾಕಂದರೆ ಅವ್ರಿಗೆ ತುಂಬ ಕಷ್ಟದ ಜವಾಬ್ದಾರಿ, ಪ್ರಾಮಾಣಿಕ ಕೆಲಸ ಮಾಡೋದು. ಈ ಕಡೆ ಅರಣ್ಯ ರಕ್ಷಣೆ ಮಾಡಬೇಕು, ವನ್ಯಜೀವಿಗಳ ಸಂರಕ್ಷಣೆ ಮಾಡಬೇಕು, ಜನರ ಪ್ರಾಣ ಇವೆಲ್ಲಕ್ಕಿಂತ ಮುಖ್ಯವಾಗಿರುತ್ತೆ. ಜನರ ಪ್ರಾಣ ಹೋದರೆ ಇವ್ರಿಗೆ ರಕ್ಷಣೆ ಕೊಡ್ಬೋದು, ಪ್ರಾಣಿಗಳು ಸತ್ತೋಗ್ಬಿಟ್ರೆ ಇವ್ರ ಪ್ರಾಣನ ತೆಗೆದಾಕ್ತಾರೆ. ಅಷ್ಟು ಕಾನೂನಿನಲ್ಲಿ ಕಠಿಣತೆ ಇದೆ ಫಾರೆಸ್ಟ್ ಇಲಾಖೆ. ಇವೆಲ್ಲ ಫಾರೆಸ್ಟು, ಪ್ರಾಣಿ ಮತ್ತು ಮನುಷ್ಯ, ಇವ್ರಿಗೆ ಏನೇ ಅನಾಹುತ ಆದ್ರೂ ಅನ್ಯಾಯ ಆದ್ರೂ ಆ ಅರಣ್ಯ ಇಲಾಖೆದೇ ಜವಾಬ್ದಾರಿ. ಯಾಕೆಂದರೆ ಆಡಳಿತ ಇರೋದು ಅವ್ರ ಕೈನಲ್ಲಿ, ಅದು ಇಡೀ ಜವಾಬ್ದಾರಿ ಇರೋದು ನಿಮ್ಮ ಕೈನಲ್ಲಿ. ಜಿಲ್ಲಾಡಳಿತ ರಕ್ಷಣಾತ್ಮಕವಾಗಿ ನಿಮ್ಗೇನು ಬೇಕೋ ಅದನ್ನು ಮಾಡುತ್ತೆ. ಈಗ ನಿಂಗಯ್ಯನವರು ತೀರೋಗಿರೋದು ನಮ್ಮೆಲ್ರಿಗೂ, ನನ್ನೊಬ್ಬನಿಗೆ ಅಲ್ಲ, ಯಾರಿಗೆ ಮನುಷ್ಯತ್ವ ಇರೋದು ಯಾರಿಗೂ ಈಗ ಆಗಬಾರ್ದಿತ್ತಯ್ಯ. ಸ್ವಾಭಾವಿಕವಾಗಿ ನಾವೆಲ್ಲ ಸತ್ತೋದ್ರೆ ಎಲ್ಲ ಬಂದು ಹಿಂಗೆ ಆಯ್ತಂತೆ ಆಯಿತು ಅಂತ ನಾವು ಎಂಡ್ ಆಗಲೇಬೇಕು. ಬಟ್ ಈ ಥರ ಆಗೋದು ತುಂಬ ದುಃಖದ ಸಂಗತಿ. 5 ಜನ ಮಕ್ಕಳಿದ್ದಾವೆ, ಬಡದು ಅವನು ಅಷ್ಟು ಕಷ್ಟ ಇದ್ರೂ ಹತ್ತಾರು ಫ್ಯಾಮಿಲಿಗಳಿಗೆ ಅವನು ಬೆನ್ನೆಲುಬಾಗಿ ನಿಂತಿದ್ದ ಅಂತ ಹೇಳಿದ್ರೆ ನಿಜವಾಗ್ಲೂ ಒಬ್ಬ ಅತ್ಯಂತ ಜವಾಬ್ದಾರಿಯುತ ಪ್ರಜೆ ಇದ್ದ ದೊಡ್ಡನಿಂಗಯ್ಯ, ಅತ್ಯಂತ ಜವಾಬ್ದಾರಿಯುತ ಪ್ರಜೆ ಇದ್ದ. ಅವ್ರಿಗೆ ಈಗಾಗಲೇ ನಮ್ಮ ಅನಿಲ್ ಅವರು ಪರಿಹಾರನ ಕೊಡಿಸಿದ್ದಾರೆ, ಆಹಾರ ಪದಾರ್ಥಕ್ಕೂ ಕೊಡಬೇಕು ಅಂತೇಳಿ 2 ದಿನದಿಂದ ಸಿಗುತ್ತೆ.
ಹುಲಿ ಸಿಗೋವರೆಗೂ ಎಲ್ಲ ಕೂಲಿ ಹೋಗ್ತಾರೆ, 300 ರೂಪಾಯಿ 400 ರೂಪಾಯಿ.
ಆಮೇಲೆ ಇದಿರ್ತಾರೆ. ಮತ್ತು ಅರಣ್ಯ ಇಲಾಖೆಯವರು ಎಷ್ಟು ಜವಾಬ್ದಾರಿಯಿಂದ ಕೂಂಬಿಂಗ್ ಮಾಡಬೇಕು ಒಂದಾದರೆ, ನೀವೆಲ್ಲ ಸರಿಯಾದಂಥ ರೀತಿಯಲ್ಲಿ RF ಅವರು ಹೊಂದಾಣಿಕೆ ಇಲ್ಲ, ಸಮನ್ವಯತೆ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಮತ್ತು ಬೀಟ್ ಮಾಡ್ತಾ ಇಲ್ಲ ಈ ಥರ ಹೇಳ್ತಾರೆ. ಜನರಲ್ಲಿ ವಿಶ್ವಾಸ ಬರಬೇಕು. ಈಗ ಅರಣ್ಯ ಇಲಾಖೆಯಲ್ಲಿ ಒಂದು ಇದೇ ಇದೆ, ಸಲಹಾ ಸಮಿತಿಯೇ ಇದೆ. ಕಾಡಿನ ರಕ್ಷಣೆ ಬಗ್ಗೆ, ಜವಾಬ್ದಾರಿ ಬಗ್ಗೆ, ನಿರ್ವಹಣೆ ಬಗ್ಗೆ, ಬದುಕಿನ ಬಗ್ಗೆ, ನಿಮ್ಮ ರೋಲೇನು, ನಮ್ಮ ರೋಲೇನು, ಯಾವ ರೀತಿ ನೀವು ನಿಯಮಬದ್ಧವಾಗಿ ಜೀವನ ಮಾಡಬೇಕು, ಇದೆಲ್ಲ ಇದೆಯಲ್ಲನ್ರಿ. ಇದು ಇವೆಲ್ಲ ಇದ್ದರೂ ನೀವು ಸಭೆಗಳು ಮಾಡಬೇಕು, ಚರ್ಚೆ ಮಾಡಬೇಕು, ಅವ್ರ ವಿಶ್ವಾಸ ತಗೋಬೇಕು. ನೂರಾರು ಸಾವಿರಾರು ಜನ ಯುವಕರಿದ್ದಾರೆ. ಈ ಥರ ಇದೆಯಪ್ಪ, ನೀವು ಹುಷಾರಾಗಿರಿ, ಪ್ರಾಣಿಗಳ ಚಲನವಲನ ನಿಮಗೆ ಗೊತ್ತಿರ್ತದೆ, ಅವರ ಭಾಷೆ ಗೊತ್ತಿರ್ತದೆ, ಚಲನವಲನ
ಮದೇಪುರ ಸರ್. ಏನಪ್ಪ
ಏಯ್ ಇರಪ್ಪ, ಯಾಕ ಮಾತಾಡ್ತಿರ್ಲ್ವ ಸಾಹೇಬ್ರು?
ಏನು ಹೇಳು?
ಇವೆಲ್ಲ ಗೊತ್ತಿರ್ತದೆ.
ಮಾತಾಡುವಾಗ ಸುಮ್ಮನೆ.
ಹೀಗಾಗಿ ನೀವು ಪ್ರತಿಯೊಂದರಲ್ಲೂ ಎಚ್ಚರಿಕೆ. ಯಾಕಂದರೆ ಒಬ್ಬ ಮನುಷ್ಯನ ಪ್ರಾಣ ಹೋದರೆ ಎಷ್ಟು ದುಡ್ಡು ಕೊಟ್ಬಿಟ್ಟು ಪ್ರಾಣ ತರಕಂತಪ್ಪ. ಸರ್ಕಾರ ಏನೆಲ್ಲ ಮಾಡಬೇಕು ಅವ್ರ ಬದುಕಿಗೆ, ಅದು ಒಂದು ಭಾಗ ಮಾಡೋಣ. ನಾನು ಬರ್ತಾ ಬರ್ತಾ ನೀವು ಯಾರು ಏನು ಹೇಳಿದ್ರೆ ನಮ್ಮ CEO, ನಮ್ಮ DC ಅವರು ಇದೆಲ್ಲ ಹೇಳ್ತಾರೆ, ಇದು ಕೊಡೋದು ಏನಾರ ಕೊಡಲಿ, ಅವನ ಮನೆ ಇಲ್ವೋ, ಮಕ್ಕಳಿಗೆ ಉದ್ಯೋಗ ಇಲ್ವೋ, ಬೇರೆ ಬೇರೆ ಇಲಾಖೆ ಏನು ಸಿಗುತ್ತೆ, ಕ್ರೋಢೀಕರಿಸಿ ಎಲ್ಲನೂ ಕೊಡಿ ಅಂತ ನಾನು ಕಾರಲ್ಲಿ ಬರ್ತಾ ಬರ್ತಾ ಹೇಳಿದ್ದೀನಿ. ಅದನ್ನೆಲ್ಲ ಅವರು ವರ್ಕೌಟ್ ಮಾಡ್ತಾರೆ. ಈಗ ಇದು ಕೊಟ್ಬಿಟ್ರೆ ಅವ್ನು ಬರ್ತಾನ? ಇನ್ನು ನಾನು ಸತ್ತೋಗ್ಬಿಟ್ರೆ ಒಂದು ಪ್ರಾಣಿ ಬಂದು ನನಗೆ ಎಷ್ಟು ಕೋಟಿ ಕೊಟ್ಟರು ನಾವು ವಾಪಸ್ ಬರೋಕ್ಕಾಗತ್ತಾ? ನನ್ನ ಜೀವ ಎಷ್ಟು ಬೆಲೆನೋ ಪ್ರತಿಯೊಂದು ಜೀವನೂ ಅಷ್ಟೇ ಬೆಲೆ. ಒಂದು ಬೆಲೆ ಕಟ್ಟೋದ್ರ ಜೀವ ಅನ್ನೋದು ಬೆಲೆ ಕಟ್ಟೋಕ್ಕಾಗದಿರೋ ವಸ್ತು. ಹೀಗಾಗಿ ಇರೋ ತನಕ ಸುರಕ್ಷಿತವಾಗಿರ್ಬೇಕು. ಹೋಗ್ಬೇಕು ಅಂದರೆ ನಾವು ಆ ಸಮಯದಲ್ಲಿ ಸ್ವಾಭಾವಿಕವಾಗಿ ಹೋಗ್ಬೇಕು. ಈ ಥರ ಆಕ್ಸಿಡೆಂಟ್ಗಳಲ್ಲಿ ಹೋಗೋದು, ಪ್ರಾಣಿಯಿಂದ ಹೋಗೋದು ತುಂಬ ನಮ್ಮ ನಿರ್ಲಕ್ಷ್ಯ ಇದೆಯಾ, ಬೇಜವಾಬ್ದಾರಿ ಇದೆಯಾ, ಅಥವಾ ನಾವು ಕಾರಣನ, ಫಾರೆಸ್ಟ್ ಕಾರಣನ, ಮತ್ತು ಇನ್ಯಾರ ಕಾರಣನ, ಇವನ್ನ ಸಮರ್ಪಕಗೊಳಿಸ್ಕೊಂಡು ಸಮನ್ವಯತೆಯಿಂದ ನಾವು ನಮಗೆ ನಾವೇ ರಕ್ಷಣೆ ಮಾಡ್ಕೊಳ್ಳೋ ರೀತಿಯಲ್ಲಿ ಕಾರ್ಯಕ್ರಮಗಳು ಹಾಕಬೇಕು. ನಾಳೆ ಅದಕ್ಕೆ ನಾನು ಈಶ್ವರವ್ರಿಗೆ ಹೇಳಿದೆ, ನಾನು ಇಲ್ಲೇ ಮಾಡಬೇಕು ಅಂತಿದ್ದೆ. ಈಗ ನೂರಾರು ಜನ ಕೂಂಬಿಗಿದೆ ಅಧಿಕಾರಿಗಳು, 6ರಿಂದ 8 ಹುಲಿಗಳು ಆಚೆ ಇದ್ದಾವೆ. ಈಗ ಏನಾದರೂ ಹೆಚ್ಚು ಕಡಿಮೆ ಆಫೀಸಲ್ಲಿ ಯಾವುದೋ ಸಂದರ್ಭ ಬಂದು ಇನ್ನೊಂದು ಅನಾಹುತ ಆದರೆ ಅದಕ್ಕೆ ನಾವೇ ಕಾರಣಂತಾರೆ. ಇನ್ನೊಂದು ದಿನ ಬೇಕಾದ್ರೆ ಇಲ್ಲೇ ಇದು ಮಾಡೋಣ, ಎಲ್ಲ ಇಡೀ ಕಾಡಂಚಿನ ಎಲ್ಲ ಇವರು ಸೂರು ಡೀಟೇಲಾಗಿ ಚರ್ಚೆ ಮಾಡೋಣ ಅಂತ ಹೇಳಿದ್ದಾರೆ. ಅದಕ್ಕೆ ನಾನು ತಕ್ಷಣ ನೀವು ಹೇಳಿದ ತಕ್ಷಣ ಮೊನ್ನೆ ಅವ್ರಿಗೆ ಟೈಮ್ ಫಿಕ್ಸ್ ಗುರುವಾರ ಕ್ಯಾಬಿನೆಟಲ್ಲಿ ಹೇಳಿ ಬರಲೇಬೇಕು ಅಂತ ಹೇಳಿ, ನಾಳೆ ಅದನ್ನೆಲ್ಲ ಬನ್ನಿ, ನೀವು ಬೆಟ್ಟ ನೀವು ಎಲ್ಲ ಮುಖಂಡರು ಸೆಲೆಕ್ಟೆಡ್ ಇಶ್ಯೂಸ್ ತಗೊಳ್ಳಿದ್ದೆ, ಹೆಚ್ಚಿಗೆ ಮಾತಾಡಬೇಕಿಲ್ಲ. ಆ ಇಶ್ಯೂಸ್ಗೆ ಸಮಸ್ಯೆಗೆ ಪರಿಹಾರ ಸಿಗ್ಬೇಕು ನಮಗೆ, ಆ ಥರ ಚರ್ಚೆ ಮಾಡೋಣ. ಇವತ್ತು ಏನು ನಿಂಗಯ್ಯನವರು ದೊಡ್ಡ ನಿಂಗಯ್ಯ ಈ ಥರ ಒಂದು ಹುಲಿಯ ದಾಳಿಗೆ ತುತ್ತಾಗಿ ಜೀವ ಹೋಗೋದು ಇದು ಅತೀವ ದುಃಖದ ಸಂಗತಿ. ಇನ್ನಿಬ್ಬರು ಅದೇ ಥರ ತೀರೋಗಿದೆ. ಈ ಆ ಬೀದಿ ಪ್ರಾಣ, ಈ ಬೀದಿ ಪ್ರಾಣ ಅಂತ ಏನಿಲ್ಲ, ಪ್ರಾಣ ಪ್ರಾಣನೇ ಅಲ್ವಾ? ಹೀಗಾಗಿ ಯಾರ ಪ್ರಾಣ ಹೋದ್ರೂ ಅದು ಪ್ರಾಣನೇ. ಅದು ದುಃಖದ ಸಂಗತಿ. ಸರ್ಕಾರ ಏನು ಮಾಡಬೇಕು ಮಾಡುತ್ತೆ. ಮುಂದೆ ಆಗದಿದ್ರೆ ಅತೀವ ಎಚ್ಚರಿಕೆ ವಹಿಸಬೇಕು ಅಧಿಕಾರಿಗಳು ಮತ್ತು ಕಾಡಂಚಿನ ವಾಸ ಮಾಡುವಂಥ ಯುವಕರು ವಿಶೇಷವಾಗಿ ಸ್ವಲ್ಪ ಜವಾಬ್ದಾರಿ ವಹಿಸ್ಕೊಂಡ್ರೆ, ಅವ್ರ ಮೇಲೆ ಇವ್ರು ಹೇಳೋದು, ಇವ್ರ ಮೇಲೆ ಅವ್ರು ಹೇಳೋದು ಬಿಟ್ಟು ನಮ್ಮ ಊರ ರಕ್ಷಣೆ ಆಗಬೇಕು, ನಮ್ಮ ಜೀವಗಳ ರಕ್ಷಣೆ ಆಗಬೇಕು, ನಮ್ಮ ರಾಸುಗಳ ರಕ್ಷಣೆ ಆಗಬೇಕು ಅನ್ನೋದು ಒಂದು ಭಾಗ. ಆದರೆ ಕಾಡಂಚಿನಲ್ಲಿ ವ್ಯವಸಾಯ ದಿವಸ ಮಾಡಿದ್ಮೇಲೆ ಸಂಜೆ 5 ಗಂಟೆಗೆ ಖಾಲಿ ಮಾಡಬೇಕು, 4, 4:30ಗೆ ಖಾಲಿ ಮಾಡೋದು ಒಳ್ಳೇದು ಜಮೀನು. ಯಾಕಂದ್ರೆ ಇಲ್ಲಿ 4-5 ಗಂಟೆಗೆ ಹುಲಿಗಳು ಪ್ರಾಣಿಗಳು ತಿರುಗಾಡ್ತೇವೆ ಅಂತಿರ್ಬೇಕು ರಸ್ತೆ ಆಗೋಕ್ಕಿಂತ ಮೊದಲೇನೆ. ಅದಕ್ಕೆ ನೀವು ಸ್ವಲ್ಪ ಎಚ್ಚರಿಕೆ ವಹಿಸಿ. ನಿಮ್ಗೆ ಗೊತ್ತಿದೆ ಹೆಚ್ಚಾಗಿ ಇಲ್ಲಿ ಏನೇನು ಜೀವನ ಆಗ್ತಾಯಿದೆ ಹೇಗೆ ಅಂತೇಳಿ. ಇದನ್ನೆಲ್ಲ ಗಮನದಲ್ಲಿಟ್ಕೊಂಡು ಸರ್ಕಾರ ಮತ್ತು ಜಿಲ್ಲಾಡಳಿತ ತೀವ್ರವಾದಂಥ ದುಃಖ ಇದೆ. ಮತ್ತು ದೊಡ್ಡನಿಂಗನವ್ರ ಕುಟುಂಬಕ್ಕೆ ನಿಮ್ಮ ಪರಿಹಾರ ಕೊಡೋದಾಗಿ ನಾನು ಆಗಲೇ ಸೂಚನೆ ಕೊಟ್ಟಿದ್ದೀನಿ ನಮ್ಮ CEO ಮತ್ತು ಜಿಲ್ಲಾಧಿಕಾರಿಗಳಿಗೆ. ಅವರು ನನ್ಗೆ ಹೇಳ್ತಾರೆ ಏನೇನು ಮಾಡ್ಬೋದು, ಅವ್ರಿಗೆ ಮನೆ ಇಲ್ವಾ ಮನೆ ಕೊಡೋಣ, ಆ ಹುಡುಗರಿಗೊಂದು ಉದ್ಯೋಗ ಕೊಡಬೇಕು, ಅವ್ರಿಗೂ ಕೊಡಬೇಕು, ತೀರೋಗಿದ್ರೆ ಅವ್ರಿಗೂ ದೊಡ್ಡ ಜೊತೆಗೆ ಇದು ಇಬ್ಬರು ಇನ್ನೂ ಇಬ್ಬರು ಹೋಗಿದ್ದಾರೆ, ಅವ್ರಿಗೂ ಉದ್ಯೋಗ ಕೊಡಬೇಕು. ಮತ್ತು ಬೇರೆ ಇನ್ಯಾರೋ ಒಂದು ರೀತಿಯಲ್ಲಿ ಬೇರೆ ಬೇರೆ ಯೋಜನೆ ಇದ್ದಾವೆ, ಅದನ್ನು ವಿಶೇಷವಾಗಿ ಅವ್ರನ್ನ ಪ್ರಯಾರಿಟಿ ಮೇಲೆ ಪರಿಗಣಿಸಿ ಆ ವ್ಯಕ್ತಿ ಕುಟುಂಬ ನಿರ್ವಹಣೆ ಮಾಡಿದ ಆ ಕುಟುಂಬ ಅನಾಥ ಆಗಬಾರ್ದು, ಅದು ಬೀದಿ ಪಾಲಾಗಬಾರ್ದು. ಆ ರೀತಿ ನಮ್ಮ ಜಿಲ್ಲಾಡಳಿತ ಕ್ರಮ ವಹಿಸಬೇಕು. ರಾಜ್ಯ ಸರ್ಕಾರದಿಂದ ಏನು ನೆರವು ಅದನ್ನು ಮಾಡಲಿಕ್ಕೆ ನಮ್ಮ ಅನಿಲ್ ಅವರು ರಾತ್ರಿ 1:30 ಗಂಟೆ ತನಕ, 1:30 2 ಗಂಟೆ ತನಕ ಎಲ್ಲ ಬಿಟ್ಟು.